ಎಲ್ಲ ಸ್ನೇಹಿತರೆ, ಎಲ್ಲರಿಗೂ good morning, welcome back to another new video. ಯಾವಪ್ಪ ವಿಷಯ ಅಂತಂದರೆ, ತಿರುಪತಿ ಹೋಗ್ತಾ ಇದ್ದೀನಿ. ಈಗ ಅಟ್ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂತಂದರೆ ನಮ್ಮ ಕಂಪ್ನಿ ಆಫೀಸ್ ಪಾರ್ಕಿಂಗಲ್ಲೇ ಇದ್ದೀನಿ. ಹೆಂಗಪ್ಪ ಆಫೀಸ್ ಪಾರ್ಕಿಂಗಲ್ಲಿ ಇಟ್ಕೊಂಡು ತಿರುಪತಿ ಹೋಗ್ತಾ ಇದ್ದೀನಿ ಅನ್ಕೊಂಬೋದು. ಇವತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ಬುಧವಾರ. ಯಾವುದೋ ನಮ್ಮ ಹೈದರಾಬಾದ್ ಕಸ್ಟಮರು, ನಿಮಗೆ ಗೊತ್ತಿರುತ್ತೆ, ತುಂಬ ಲಾಕ್ಸಲ್ಲಿ ನೋಡಿರ್ತೀರ. ನನ್ನ ಹೈದರಾಬಾದ್ ಹಳೇ ಕಸ್ಟಮರು, ನನ್ನ ಜೆನ್ಯೂನ್ ಆ್ಯಂಡ್ ಫೇವ್ರೇಟ್ ಕಸ್ಟಮರು. ಅವರ ಅಳಿಯ ಬಂದಿದ್ದಾರೆ, ಅಂದರೆ ಅವರ ಮಗಳ ಅವ್ರ ಹಸ್ಬೆಂಡು ಬಂದಿದ್ದಾರೆ. ಅವ್ರನ್ನ ತಿರುಪತಿ ಕರ್ಕೊಂಡು ಹೋಗಬೇಕು. ಮೊನ್ನೆ ಏರ್ಪೋರ್ಟಿಂದ ನಾನೇ ಪಿಕ್ ಮಾಡಿದ್ದು. ಅವ್ರು ಬಂದಿದ್ದು ಆ್ಯಕ್ಚುಲಿ ಮಂಡೇ, ಹಾಂ ಮಂಡೇ ಮಿಡ್ ನೈಟ್ 12, ಹಾಂ ಟ್ಯೂಸ್ಡೇ ಮಿಡ್ ನೈಟು 12:45ಗೇನೋ ಬಂದರು. ಅವ್ರನ್ನ ಪಿಕ್ ಮಾಡ್ಕೊಂಬಂದು MG road Hayat ಹೋಟ್ಲಲ್ಲಿ ಬಿಟ್ಟಿದ್ದೇನೆ. ಅವರು ಲಂಡನಿಂದ ಟ್ರಾವೆಲ್ ಮಾಡ್ಕೊಂಬಂದಿದ್ರು ಪಾಪ, ಇಲ್ಲೇನೋ ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗೆ ತಿರುಪತಿಗೆ ಹೋಗೋ ಪ್ಲ್ಯಾನ್ ಇತ್ತು ಸಡನ್ನಾಗಿ. ಸರ್ ತಿರುಪತಿ ಹೋಗಿ ದರ್ಶನ ಮಾಡಿಕೊಂಡು ಹಂಗಿಂದ ನೀವು MT ಬರ್ರಿ, ನಾನು ಈ ಕಡೆಯಿಂದ ನಾನು ಟ್ರೈನಲ್ಲಿ ಕರ್ನೂಲ್ಗೆ ಹೋಗ್ತೀನಿ ಅಂತಂದರು. ನೈಟ್ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಟೈಮ್ ಬಂದು ಇವಾಗ 6:30 ಆಗ್ತಾ ಬರ್ತೈತೆ. ಬೆಳಗ್ಗೆ ಹೊತ್ತು ಹೆಂಗೋ ಡ್ರಾಪ್ ಇಲ್ಲ, ನನ್ನ ಅದೃಷ್ಟಕ್ಕೆ ಈ ವಾರ ಪೂರ್ತಿ ಡ್ರಾಪ್ ಇಲ್ಲಂತೆ. ಅದಕ್ಕೆ ನಾನು 5:45ಗೆ 5:15ಗೆಲ್ಲ ಲಾಗಿನ್ ಮಾಡಿಬಿಟ್ಟೆ. ಲಾಗಿನ್ ಮಾಡಿಬಿಟ್ಟು ನಮ್ಮ ಬಲರಾಮ ತೋರಿಸಿಲ್ಲ ಆಗ್ಲಿಂದ. 5:15ಗೆ ಲಾಗಿನ್ ಮಾಡಿಬಿಟ್ಟು ನಮ್ಮ ಬಲರಾಮನ ಕ್ಲೀನಾಗಿ ಎಲ್ಲ ವಾಶ್ ಮಾಡ್ಕೊಂಬಿಟ್ಟೆ. ಅಂದರೆ ಮೇಲೆ ಮೇಲೆ ಸಣ್ಣ ಪುಟ್ಟ ಧೂಳೆಲ್ಲ ಕ್ಲೀನಾಗಿ ಒದರ್ಕೊಂಡು ಫುಲ್ಲು ರೆಡಿಯಾಗಿ ನಿಂತಾರೆ ನಮ್ಮ ಬಲರಾಮ ಇವಾಗ ತಿರುಪತಿ ಹೊರಡೋಕ್ಕೆ. ಇವಾಗ MG road Hayat ಹೋಟ್ಲಿಗೆ ಹೋಗಿ ಪಿಕಪ್ ಮಾಡ್ಕೊಬೇಕು. ಇದೇ ನೋಡ್ರಿ ನಮ್ಮ ಕಂಪ್ನಿ ಪಾರ್ಕಿಂಗು. ಇನ್ನು ಒಳಗಡೆ ಎಲ್ಲ ಐತೆ, ಆ ಕಡೆ ಎಲ್ಲ. ಇಲ್ಲೇ ವಾಶ್ರೂಮ್ ಇತ್ತು ಅಂತ, ಇಲ್ಲೇ ವಾಶ್ರೂಮ್ ಇತ್ತು. ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಂಗೆ ಫ್ರೆಶ್ ಅಪ್ ಆಗಿ ಬಟ್ಟೆ ಗಿಟ್ಟೆ ಚೇಂಜ್ ಮಾಡಿಕೊಂಡು full costume change, black pant white shirt ಹಾಕ್ಕೊಂಡು ಇವಾಗ ಹೊರಟಿದ್ದೀನಿ. TP ನಮ್ಮ ಹುಡುಗ ಕೈಲಿ ಕಟ್ಸಿದ್ದೀನಿ ತಿರುಪತಿಗೆಲ್ಲ. ಇಲ್ಲಿಂದ ಡೈರೆಕ್ಟಾಗಿ ಹಯತ್ ಹೋಟ್ಲಲ್ಲಿ ಪಿಕ್ ಮಾಡ್ತಿರೋದು. ನಂಗೆ ಇನ್ನೊಂದು ಏನಪ್ಪ ತಿರುಪತಿಯಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋ ವಿಷಯ ಅಂತಂದರೆ, ನನಗೆ ಈ ಅಪ್ಪೋನ ಸ್ಟಿಕ್ಕರ್ ಎಲ್ಲಿ ತೆಗಿಸ್ತಾರೆ, ಆಮೇಲೆ ಮುಂದೆಗಡೆ ಇರೋ ಬಲರಾಮನ ಸ್ಟಿಕ್ಕರು ತೆಗಿಸ್ಬಿಡ್ತಾರೆ ಅಂತ ಇವಾಗೇ ಭಯ, ಟೆನ್ಷನ್ ಶುರು ಆಗ್ಬಿಟ್ಟೈತೆ. ದೇವ್ರಿಗೆ ಬಿಟ್ಟಿರೋದು. ನಾನು ವೆಂಕಟರಮಣ ಸ್ವಾಮಿ ದೇವ್ರ ಹತ್ರ ಒಂದೇ ಬೇಡ್ಕೊಳೋದು, ದಯವಿಟ್ಟು ಅದು ಏನಕ್ಕೆ ಈ ಥರ ರೂಲ್ಸ್ ಮಾಡಿದಿರೋ ನನಗೆ ಗೊತ್ತಿಲ್ಲ. ಅಲ್ಲಿರೋ ಸಿಸ್ಟಮ್ ಸರಿ ಇಲ್ವೋ ಇಲ್ಲ ಸರ್ಕಾರ ಸರಿ ಇಲ್ವೋ ನನಗಂತೂ ಒಂದು ಐಡಿಯಾ ಇಲ್ಲ. ಅದು ಏನಕ್ಕೆ ಈ ದ್ವೇಷಿಸ್ತವ್ರೋ. ಇವಾಗ ಹೆಸ್ರುಗಳು, ನನ್ನ ಹೆಸರು ನಾನು ಅಪ್ಪು ಅಂತ ಹಾಕಿಸ್ಕೊಂಡಿದ್ದೀನಿ, ಬಲರಾಮ ಅಂತ ನನ್ನ ಗಾಡಿ ಹೆಸ್ರು ಹಾಕಿಸ್ಕೊಂಡಿದ್ದೀನಿ. ಏನಕ್ಕೆ ಎಲ್ಲ ಗಾಡಿಗಳು ನಮ್ಮ ಕರ್ನಾಟಕ ಗಾಡಿಗಳು ಒಂದು ಸ್ಟಿಕ್ಕರ್ ಹಾಕಿದ್ರೆ, ಒಂದು ಫೋಟೋ ಹಾಕಿದ್ರೆ ಎಲ್ಲದೂ ರಿಮೂವ್ ಮಾಡ್ತಾರೆ, ನಂಗೆ ಅದು ಏನೋ ಗೊತ್ತಿಲ್ಲ. ನಿಮ್ಗೆ ಅಕಸ್ಮಾತ್ ಯಾರಿಗಾನ ಐಡಿಯಾ ಇತ್ತು ಅಂದರೆ ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಮಾಡೋದು ಸರಿಯಲ್ಲ ದೇವರಣೆಗೂ. ಬನ್ನಿ ನಮ್ಮ ಬಲರಾಮನ ಎತ್ಕೊಂಡು ಡೈರೆಕ್ಟಾಗಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ. ಓ ಬರ್ತಾ ಆ ಕಡೆಯಿಂದ ಖಾಲಿ ಬರಬೇಕು, ಅದಕ್ಕೊಂದು ಐಡಿಯಾ ಉಪಯೋಗಿಸಿದ್ದೀನಿ. ಹೋಗ್ತಾ ಹೋಗ್ತಾ ಹೇಳೋಣ, ಬೇಡ ಇವಾಗ ಹೇಳ್ಬಿಡ್ತೀನಿ. ಬ್ಲಾ ಬ್ಲಾ ಕಾರ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಅದು ತುಂಬ ಜನ ನಮ್ಮ ಚಾಲಕರಿಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ರಿ. ಬ್ಲಾ ಬ್ಲಾ ಅಪ್ಲಿಕೇಶನ್ ಅಂತ ಒಂದು ಐತೆ. ಅದರಲ್ಲಿ ಆ್ಯಕ್ಚುಲಿ ನೀವು ಎಲ್ಲನ ಖಾಲಿ ಬರ್ಬೇಕಾದ್ರೆ, ಎಂಟಿ ಬರ್ಬೇಕಾದ್ರೆ ಈ ಥರ ಪಬ್ಲಿಷ್ ಮಾಡಬೇಕು, ಒಂದು ಹಾಕಬೇಕು, ಈ ಥರ ಅಲ್ಲಿಂದ ಬರ್ತಾಯಿದ್ದೀನಿ, ಯಾರಡ ಬರೋಂಗಿದ್ರೆ ಬರ್ಬೋದು ಅಂತ. ಇಂಟ್ರೆಸ್ಟ್ ಇರೋರು ಬಂದು ಹತ್ಕೊತಾರೆ. ನನಗೆ ಆಲ್ರೆಡಿ ಒಬ್ಬರೇನೋ ಬರ್ತೀನಿ ಅಂತ ಒಪ್ಕೊಂಡವ್ರೆ. ಇನ್ನೊಂದು 4 ಸೀಟೇನೋ ಖಾಲಿ ಇರ್ತದೆ, ಆ ಕಡೆಯಿಂದ ನೋಡೋಣ, ಎಲ್ಲನ ಖಾಲಿ ಇತ್ತಂದ್ರೆ ಯಾರನ್ನ ಎತ್ತಾಕೊಂಬರೋಣ ಅಷ್ಟೇ.
ಇಷ್ಟ ಬರ್ರಿ, ಇವಾಗ ಡೈರೆಕ್ಟಾಗಿ ಪಿಕಪ್ ಪಾಯಿಂಟ್ ಹತ್ರ ಹೋಗ್ಬಿಡೋಣ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಇನ್ನು ಕರೆಕ್ಟಾಗಿ ಕಾಲು ಗಂಟೆ ಐತೆ. ಇನ್ನು ಬೆಳಗಿನ ಜಾವ ಅಲ್ಲ, ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗ್ಬಿಡ್ತೀನಿ. ಬಲರಾಮ್ ಅಂತೂ ಪಳ ಪಳ ಅಂತ ಹೊಳಿತಾವನೆ. ಈ ಸ್ಟಿಕ್ಕರ್ಗಳದೇ ಭಯ ಬಂದಿರೋದು ನನಗೆ ತಿರುಪತಿಯಲ್ಲಿ. ಇದೇನು ಮಾಡ್ತಾರೋ ನಮ್ಮ ಬಲರಾಮನ ಏನಾರು ತೆಗಿಸ್ಬಿಟ್ರೆ ನಂಗೆ ಹೊಟ್ಟೆಲ್ಲ ಉಡ್ದೋಗ್ಬಿಡ್ತದೆ. ಸೊ ಮತ್ತೆ ಒಂದು ಹಾಕಿಸ್ಬೋದು ಗುರು, ಹಾಕ್ಸೋದಕ್ಕೆ ದೊಡ್ಡ ವಿಷಯ ಅಲ್ಲ, ಬಟ್ ಅದು ತೆಗ್ಸೋದಿಯಲ್ಲ ಒಂಥರ ಮನ್ಸಿಗೆ ಚುರುಕಂದಂಗೆ ಆಗ್ಬಿಡ್ತದೆ. ನೋಡೋಣ ಏನೇನಾಗುತ್ತೋ ಕತೆ ಅಂತ. ಬರೀ ಇವಾಗ ಡೈರೆಕ್ಟು ತಿರುಪತಿ ಕಡೆ ಟ್ರಾವೆಲ್ ಮಾಡೋಣ. ಆಮೇಲೆ ಇನ್ನೊಂದು ಏನಪ್ಪ ಸರ್ಪ್ರೈಸಿಂಗು ಅಂತಂದರೆ, ನನ್ನ ಎಂಟೈರ್ ನನ್ನ ಕ್ಯಾಬಲ್ಲಿ ಒಬ್ಬರೇ ಬರ್ತಾರೋದು, ಅವ್ರು ಒಬ್ಬರೇ ಬರ್ತಾರೆ, ಇನ್ಯಾರೂ ಬರ್ತಾಯಿಲ್ಲ. ಅವ್ರು ಆ್ಯಕ್ಚುಲಿ ಲಂಡನಿಂದ ಕೂಡ ಒಬ್ಬರೇ ಬಂದಿರೋದು, ಹಾಗೆ ಒಬ್ಬರೇ ಕೂಡ ತಿರುಪತಿಗೆ ಹೋಗ್ತಾ ಇರೋದು. ಅಲ್ಲಿ ಬಿಟ್ಬಿಟ್ಟು ನಾನು ಒಬ್ಬನೇ ಖಾಲಿ ಬರಬೇಕು. ನೋಡೋಣ ಏನು ಕತೆ ಅಂತ. ಬಟ್ ನಾನು ಕೇಳಿದೆ, ಸರ್ ಚಿಕ್ಕ ಗಾಡಿನೇ ಕಳಿಸ್ತೀನಿ, ದೊಡ್ಡ ಗಾಡಿ ಏನಕ್ಕೆ ಅಂತ. ಇಲ್ಲ ವಿಶ್ವಾಸ್ ಪರವಾಗಿಲ್ಲ ಬನ್ನಿ, ದೊಡ್ಡ ಗಾಡಿಯಲ್ಲೇ ನೀವೇ ಬರಬೇಕು ಅಂತಂದರು. ಸರಿ ಆಯಿತು, ನಾನು ನಮ್ಮ ಹುಡ್ಗನ್ ಕಳ್ಸೋಣ, ಹೆಂಗೋ ಒಬ್ಬರೇ ಎಲ್ಲ ಬಂದಿರೋದು, ಚಿಕ್ಕ ಗಾಡಿಯಲ್ಲಿ ಕಳ್ಸೋಣ ಅಂತಂದೆ. ಬಟ್ ಅವ್ರೇನೋ ಒಪ್ಪಲಿಲ್ಲ, ಇಲ್ಲ ನೀವೇ ಬರ್ರಿ ಅಂತಂದರು. ಸರಿ ಆಯ್ತು, ಇನ್ನೇನು ನೀವೇ ಬರ್ತೀನಿ ಕೊಡ್ತೀನಿ ಅನ್ಬೇಕಾದ್ರೆ ಇನ್ಯಾಕೆ ಸುಮ್ಮನೆ ಅಂದ್ಬಿಟ್ಟು ಓಕೆ ಅಂತ ಒಪ್ಕೊಂಡು ಹೊರಟಿದ್ದೀನಿ. ಹೋಗಿ ಪಿಕ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಇದೇ ಹೋಟ್ಲ್ ನೋಡ್ರಪ್ಪ ಪಿಕಪ್ ಇರೋದು. ಸ್ನೇಹಿತರೆ, ಫೈನಲಿ ಹೋಟೆಲ್ ಬಂದು ರೀಚ್ ಆಗಿದ್ದೀನಿ ಜಸ್ಟು. ಇಲ್ಲ ನೋಡಿ ನಮ್ಮ Balarama, Hyatt Centric MG Road hotel ಇದು. ಚೆನ್ನಾಗೈತೆ, ಚಿಕ್ಕದಾಗೈತೆ ಅಂತ ಅನ್ಸುತ್ತೆ ನನಗೆ ಯಾಕೋ. ಇದೊಂದು ಬೇರೆ ಒಂದ್ಸರಿ ಬಂದಿದ್ದೀನಿ, ಅವಾಗ ಒಂದು 2-3 ಓಲಾ ಓವರ್ ಡ್ಯೂಟಿ ಮಾಡ್ಬೇಕಾದ್ರೆ ಬೇರೆ ಒಂದ್ಸರಿ ಬಂದಿದ್ದೀನಿ, ಬಟ್ ಯಾವುದೋ ತೋರಿಸಿಲ್ಲ. ಇಲ್ಲ ನೋಡಿ, Hyatt Centric MG Road Bangalore. ಇವಾಗ ಬರ್ತಾರಂತೆ ಒಂದು 5-10 ನಿಮಿಷ. ಬಂದಿದ ತಕ್ಷಣ ಅವ್ರನ್ನ ಪಿಕ್ ಮಾಡಿಕೊಂಡು ಸೀದಾ ನಾನ್ ಸ್ಟಾಪ್ ನಾಷ್ಟ ಕಡೆ ಓಡಬೇಕು. ಅಂದರೆ ಅಂದ್ವೇ ತಿರುಪತಿ ಕಡೆ ಹೋಗ್ಬೇಕಾದ್ರೆ ಎಲ್ಲ ಒಂದು ಕಡೆ ನಾಷ್ಟ ಇಷ್ಟ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟು ತಿರುಪತಿ, ತಿರುಮಲ, ತಿರುಪತಿನೂ ಅಲ್ಲ ದರ್ಶನಕ್ಕೆ ಹೋಗ್ತಾ ಇರೋದೆ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ ಅಂದರೆ ಅದೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಟ್ರೈನ್ ಹತ್ತಾ ಇರೋದು. ನಾನು ಅಲ್ಲಿಂದ ಖಾಲಿ ಬರ್ತಾ ಇರೋದು. ಸ್ನೇಹಿತರೆ, ಫೈನಲಿ ತಿರುಪತಿ ಬಂದು ರೀಚ್ ಆಗಿದ್ದೀನಿ. ಟೈಮ್ ಬಂದು ಎಷ್ಟಾಗೈತೆ ಅಂದರೆ 12 ಗಂಟೆ 6 ನಿಮಿಷ. ನೀವು ನೋಡ್ಬೋದು, ಜಸ್ಟ್ ಈಗ ತಾನೇ ಬಂದು ರೀಚ್ ಆಗಿದ್ದು. ಮಳೆ ಲೈಟಾಗಿ ಉದ್ರಕ್ಕೆ ಸ್ಟಾರ್ಟ್ ಆಗೈತೆ. ಈಗೆಲ್ಲಪ್ಪ ಇದ್ದೀರಿ ಅಂದರೆ ಅಟ್ ಪ್ರೆಸೆಂಟು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀರಿ, ನೋಡ್ಬೋದು. ಟ್ರೈನೆಲ್ಲ ಅಲ್ಲಿ ಹೋಗ್ತೈತೆ. ಏನಕ್ಕಪ್ಪ ಅಂತಂದರೆ ಅವ್ರದ್ದು ಒಂದು ಸ್ವಲ್ಪ ಲಗೇಜ್ ಇತ್ತು, ಇಲ್ಲೇ ಇಟ್ಬಿಟ್ಟು ಮೇಲೆ ಹೋಗೋಣ ಅಂತ. ಇಲ್ಲಾಂದರೆ ಅಲ್ಲಿ ಚೆಕಿಂಗ್ ಹತ್ರ ಸುಮ್ಮನೆ ತಲೆಗೆ ಹಾಕ್ತಾರೆ, ಎಲ್ಲ ತೆಗೆದು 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 ನೋಡ್ತಾರೆ. ಅದಕ್ಕೆ ಡೈರೆಕ್ಟ್ ಇಲ್ಲೇ ಸ್ಟೇಷನ್ ಹತ್ರ ಲಾಕರಲ್ಲಿ ಇಟ್ಬಿಟ್ಟು ಡೈರೆಕ್ಟಾಗಿ ದರ್ಶನ ಮಾಡ್ಕೊಂಬಂದು ಹಿಂಗೆ ಡೈರೆಕ್ಟಾಗಿ ಟ್ರೈನ್ ಹತ್ತುತ್ತಾ ಇರೋದು. ಆ ಥರ ಪ್ಲ್ಯಾನ್ ಮಾಡಿರೋದು ಅವರು. ನೋಡ್ಬೋದು, ಕರೆಕ್ಟಾಗಿ ರೈಲ್ವೆ ಸ್ಟೇಷನ್ ಮುಂದೆಗಡೆ ಇದ್ದೀನಿ. ಹೋಗಿ ಲಗೇಜ್ ಇಟ್ಬಿಟ್ಟು ಬರೋಕೆ ಹೋಗೋರೆ. ಹೋಗಿದ ತಕ್ಷಣ ಪಿಕ್ ಮಾಡಿಕೊಂಡು ಡೈರೆಕ್ಟ್ ಹೋಗ್ತಾ ಇರೋದು. ಹಂಗೆ CNG ಬರೋ ಫುಲ್ ಡ್ರೈ ಆಗಿಬಿಡ್ತು ನೋಡ್ರಿ, ಫುಲ್ ಖಾಲಿ ಆಗಿಬಿಟ್ಟಿದೆ. ಇವಾಗ ಇಲ್ಲಿ ತಿರುಪತಿಯಲ್ಲಿ ಹಾಕ್ಸ್ಕೊಂಡು ಕರೆಕ್ಟಾಗಿ ತಿರುಪತಿ ಬರೋಷ್ಟೊತ್ತು ಖಾಲಿ ಆಗೋಯ್ತು. ಇರಲಿ ಅಂತ 1,000 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಗಾಡಿಗೆ ಪೆಟ್ರೋಲ್ ಹಾಕ್ಸಿ ತುಂಬ ಈಸಾಗಿತ್ತು. ಬರಲಿ ರೀ ಅವರು, ಡೈರೆಕ್ಟಾಗಿ ಬಂಕ್ ಹತ್ರ ಹೋಗ್ಬಿಟ್ಟು CNG ಹಾಕ್ಸ್ಕೊಂಡು ಡೈರೆಕ್ಟಾಗಿ ದರ್ಶನಕ್ಕೆ ಹೋಗ್ಬಿಡೋಣ. ಸ್ನೇಹಿತರೆ, ಫೈನಲಿ ನೋಡ್ಬೋದು, ಎಲ್ಲಪ್ಪ ಇದ್ದೀನಿ, ಚೆಕ್ ಪೋಸ್ಟ್ ಹತ್ರ ಇದ್ದೀನಿ. Tirupati check post, Tirumala check post ಸಾರಿ, ಇಲ್ಲಿದ್ದೀನಿ. ಎಲ್ಲ ಚೆಕ್ ಮಾಡ್ತಾರೆ ಇಲ್ಲಿ ನೋಡ್ರಿ, ಚೆಕಿಂಗ್ ಮಾಡ್ತಾವ್ರೆ.
ನಾನು ಯಾವುದೇ ಕಾರಣಕ್ಕೂ ದಯವಿಟ್ಟು ದೇವ್ರನ್ನ ಬೇಡ್ಕೊಂತ ಏನು, ಆಂಜನೇಯ ಕಾಪಾಡಪ್ಪ ಸ್ವಾಮಿ, ಯಾವುದೇ ಕಾರಣಕ್ಕೂ ತೆಗಿ ತೆಗಿ ಅಂತ ತಲೆಗೆ ಹಾಕ್ಲೇಬಾರ್ದು ಗುರು. ಕಸ್ಟಮರ್ಗೆ ಅದೇ ಹೇಳ್ತಾ ಇದೆ ಸರ್, ಇಲ್ಲಿ ತಿರುಪತಿಗೆ ಬಂದರೆ ಇದೊಂದು ದೊಡ್ಡ ರೋದನೆ ಸರ್ ಇದೆಲ್ಲರದು. ನಮ್ಮೆಲ್ಲ ಡ್ರೈವರ್ಗಳು, ನಮ್ಮೆಲ್ಲ ಚಾಲಕರುಗಳು ತಿರುಪತಿಗೆ ಬರ್ಬೇಕಾದ್ರೆ ಬೇಜಾರು ಇದೊಂದೇ. ತಿರುಪತಿಗೆ ಬೇರೆ ಕರ್ಕೊಂಡ್ಬಿಡ್ತೀವಿ, ತಿರುಮಲಕ್ಕೆ ಬರ್ಬೇಕಾದ್ರೆ ಹಿಂಸೆ ನೋಡ್ರಿ, ಯಾವ ರೇಂಜಿಗೆ ಚೆಕ್ ಮಾಡ್ತಾವನೆ, ಅದು ತಲೆನೋವು. ಅದಕ್ಕೇನೆ ಹಿಂಸೆ ಆಗ್ಬಿಡದೆ. ನೋಡೋಣ ನಮ್ಮ ಗಾಡಿ ಏನೇನು ಮಾಡ್ತಾರೆ ಅಂತ. ಬಟ್ ವೀಡಿಯೋ ಮಾಡೋಕ್ಕೂ ಬಿಡಲ್ಲ ನನ್ನ ಮಕ್ಳು, ಅದೊಂದು ದೊಡ್ಡ ತಲೆನೋವು. ನೋಡೋಣ ಏನೇನು ಮಾಡೋದು, ಕಳ್ತನ ವೀಡಿಯೋ ಮಾಡೋಣ. ಸ್ನೇಹಿತರೆ, ಕಸ್ಟಮರ್ ಬಿಟ್ಬಿಟ್ಟು ಈಗ ಹೋಗ್ತಾ ಇದೆ ನೋಡ್ರಿ. ಜನ ಒಂದು ರೇಂಜ್ಗೆ ಅವರಷ್ಟೇ, ಹೆವಿ ಕ್ರೌಡು ಇಲ್ಲ ನೋಡ್ಬೋದು ನೋಡ್ರಿ. ಕ್ರೌಡು ಏನು ಜಾಸ್ತಿ ಇಲ್ಲ ಅವರು. ನಮ್ಮ ಪಕ್ಕ ನಂಗೆ ಅನಿಸ್ದಂಗೆ ಕಸ್ಟಮರು ಒಂದು 1 ಅವರ್ ಒಳಗಡೆ ಗ್ಯಾರಂಟಿ ಬಂದ್ಬಿಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ನೋಡಬೇಕು, ಹೋಗಿ ಊಟ ಗೀಟ ಮಾಡೋಣ. 500 ರೂಪಾಯಿ ಕೊಟ್ಟರೆ ಊಟ ಗೀಟ ಮಾಡ್ಕೊ ಅಂತ ಹೋಗಿ ಒಂದು 50 ರೂಪಾಯಿ ಇಲ್ಲ 100 ರೂಪಾಯಿ ಊಟ ಗೀಟ ಮುಗಿಸ್ಕೊಂಡು 400 ರೂಪಾಯಿ ಜೋಬಿಗೆ ಹಾಕ್ಕೊಬೇಕು. ಬಟ್ ನನ್ನ ಅದೃಷ್ಟ ಇನ್ನೊಂದೇನಪ್ಪ ಅಂತಂದರೆ, ನನ್ನ ಯಾವುದೇ ಸ್ಟಿಕ್ಕರು ಯಾವುದೇ ಥರ ತಲೆನೋವು ಏನೂ ಮಾಡಲಿಲ್ಲ. ಒಂದೇ ಒಂದು ತಲೆನೋವು ಹಿಂಸೆ ಕೊಟ್ಟಿದ್ದೆ, ಟಾರ್ಚರ್ ಕೊಟ್ಟಿದ್ದೆ ಅಂದರೆ ಈ ಶಾಲ್ ಹಾಕಿದ್ನಲ್ಲ, ಈ ಶಾಲ್ದು ತಗ್ಗಿಲ್ಲೇಬೇಕು ಅಂತ ಕೂತ್ಕೊಂಬಿಟ್ಟ ಬಡ್ಡಿ ಮಗ, ಬಿಡಲೇ ಇಲ್ಲ. ಎತ್ತಿ ಬಿಸಾಕಕ್ಕೆ ಟ್ರೈ ಮಾಡ್ದ. ನಾನು ನಮ್ಮ ಏಯ್ ಏನು ನಾನು ಫುಲ್ ವಾದ ಅಂದರೆ ವಾದ, ನಾನು ಕೊಡಲ್ಲ ಅಂದರೆ ಕೊಡಲ್ಲ, ಇರ್ರಿ ಪಾರ್ಕಿಂಗ್ ಮಾಡ್ಬಿಟ್ಟು ಇದ್ರ ಬಗ್ಗೆ ಮಾತಾಡೋಣ. ಫೈನಲಿ ನಮ್ಮ ಬಲರಾಮ್ ಅಂತ ಒಂದು ಪಾರ್ಕಿಂಗಲ್ಲಿ ಹಾಕಿದ್ದೇನೆ. ಕಸ್ಟಮರ್ ದರ್ಶನಕ್ಕೆ ಹೋಗೋರೆ. ಆಗಲೇ ಹೇಳದ್ನಲ್ಲ ಶಾಲ್ದೊಂದು ವಾದ ಒಂದು 10 ನಿಮಿಷ ಅನ್ಕೊಳ್ಳಿ, ನನಗೂ ಅವನಿಗೂ ಫುಲ್ ಡಿಸ್ಕಷನ್ನು. ಆಮೇಲೆ ಅಣ್ಣ ಇದನ್ನೆಲ್ಲ ನೋಡೋಕೆ ಸ್ಟಾರ್ಟ್ ಮಾಡ್ದೆ, ಎಲ್ಲ ನಾವು ಒಂದೇ ಒಂದು ಕನ್ನಡ ಇದರಿಂದ ಇದ್ರ ತೆಗೆದು ಬಿಡ್ತಾರೆ ಅಂತ. ನಮ್ಮ ಬಲರಾಮಂದು ಏನು ಕೇಳಲಿಲ್ಲ, ಅದೇನು ನೋಡೋದನ್ನ ಅಬ್ಸರ್ವ್ ಮಾಡೋದನ್ನ ಗೊತ್ತಿಲ್ಲ, ಅದನ್ನೇನು ಕೇಳಲಿ ತೆಗಿ ಅಂತ ಏನು ಕೇಳಲಿಲ್ಲ. ಮುಂದಗಡೆ ಆಮೇಲೆ ಕನ್ನಡಿಗ ಅಂತ ಇದೆ, ಅದು ತೋರಿಸ್ತೀನಿ ಬರ್ರಿ ಇಲ್ಲಿ ನೋಡ್ರಿ. ಕನ್ನಡಿಗ ಅಂತ ಐತಲ್ಲ, ಇದನ್ನೇನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ. ಅಬ್ಸರ್ವ್ ಮಾಡಿದ್ರೆ ಪಕ್ಕಾ ತೆಗಿ ಅಂತ ಕೂತ್ಕೊಂತ ಇದ್ದ ನನ್ನ ಮಗ. ಇದನ್ನ ಬಲರಾಮ ಏನು ಅಬ್ಸರ್ವ್ ಮಾಡಿಲ್ಲ. ಬಟ್ ಆ ಶಾಲ್ ಮಾತ್ರ ನೋಡ್ಬಿಟ್ಟು ಹೈಲೈಟಾಗಿ ಕಾಣಿಸ್ಬಿಡ್ತಲ್ಲ ಅವ್ನಿಗೆ, ಅದೇ ಒಂದು ಮೇಜರ್ ಟಾಪಿಕ್ ಆಗ್ಬಿಡ್ತು. ತೆಗಿಲೇಬೇಕು ಅವ್ನು ಕೂತ್ಕೊಂಬಿಟ್ಟ. ನಮ್ಮ ನಾನು ಏನಣ್ಣ ಮಾತಾಡಿ ವಾದ ಮಾಡಿ ತಲೆ ಕೆಟ್ಟೋಗಿ ತೆಗೆದೇ ಬಿಟ್ಟೆ. ಯಾಕೆ ಬೇಕಪ್ಪ ಸ್ವಾಮಿ ಸವಾಸ, ಇನ್ನು ಕಸ್ಟಮರು ಬಂದವ್ರು ಅವ್ರು ಬೇರೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಇದ್ರು. ಇನ್ನು ಅವರು ಸಪೋರ್ಟ್ ಮಾಡಿದ್ರು, ಅದ್ರಲ್ಲಿ ಏನಿದೆ ಲೈಕ್ ನಾನ್ ಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡ್ಬಿಡಿ ನೀವು ಹಂಗೆ ಹಿಂಗೆ ಅಂತ ಪಾಪ ಅವರು ಮಾತಾಡಿದ್ರು. ಬಟ್ ನಮ್ಮ ಕೈಲೇನಿಲ್ಲ, ಈ ದರಿದ್ರ ಯಾವುದೋ ಗೌರ್ಮೆಂಟ್ ಕೈಲಿ ಐತೆ. ಇವ್ರು ಇನ್ನೂ ಅದು ಏನೇನು ಮಾಡ್ಬೇಕು ಅನ್ಕೊಂಡಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೇ ಥರ ಹಿಂಗೆ ಮಾಡ್ತಾಯಿದ್ರೆ ನಮ್ಮ ಕನ್ನಡದವ್ರು ನಾವು ಏನಾರ ಮಾಡ್ಬೇಕು ಇವ್ರಿಗೆ. ಬರೋ ಗಾಡಿಗಳ ಮೇಲೆಲ್ಲ ಯಾವುದೂ ಸ್ಟಿಕ್ಕರ್ ಇರಬಾರ್ದು ಅವ್ರ ಗಾಡಿಗಳಿಗೂ. ಸರಿ ಹೋಗಿ ಇವಾಗ ನಮ್ಮ ಹುಡುಗ ಒಬ್ಬ ಲಾಡು ತೊಗೊಂಬ ಅಂತ ಹೇಳೋನೆ. ಇಲ್ಲೆಲ್ಲೋ ಲಾಡು ಕೊಡ್ತಾರಂತೆ, ನನಗೂ ಐಡಿಯಾ ಇಲ್ಲ, ಫಸ್ಟ್ ಟೈಮು ಲಾಡುದ ಬಗ್ಗೆ ಎಲ್ಲ. ಹೋಗಿ ಅವ್ನು ಹೇಳಿರೋ ಲೊಕೇಶನ್ ಹೋಗಿ ಈಸ್ಕೊಂಬರೋಣ, ಸಿಗುತ್ತೋ ಇಲ್ಲ ಅಂತ ನೋಡಬೇಕು. ಊಟಕ್ಕಿಂತ ಮುಂಚೆ ಹೋಗಿ ಲಾಡು ಇಸ್ಕೊಂಬರೋಣ ಫಸ್ಟು. ಸ್ನೇಹಿತರೆ ಫೈನಲಿ ಹೋಗಿ ಈಸ್ಕೊಂಬಂದ್ಬಿಟ್ಟೆ. 4 ಲಡ್ಡು ಕೊಟ್ಟವ್ರೆ, ತೋರಿಸ್ತೀನಿ ರೀ. 4 ಲಡ್ಡು ನಮ್ಮ ಹುಡುಗ ಹೇಳ್ದಂಗೆ ಕೊಡಲ್ಲ ಅನ್ಕೊಂಡಿದ್ದೆ, ಒಟ್ನಾಗ ಕೊಟ್ಬಿಟ್ರು. ಅವನೇ ನಮ್ಮ ಹುಡುಗ ಒಂದು thanks ಹೇಳಬೇಕು. ಕ್ಲೀನಾಗಿ ಲೊಕೇಶನ್ ಹೇಳ್ದೆ ಎಲ್ಲೆಲ್ಲಿ ಏನೇನು ಅಂತ. ಹೋಗಿದ್ದ ತಕ್ಷಣಗೆ ಲಡ್ಡು ಕೊಟ್ಟವ್ರೆ.
ಇದನ್ನು ನಮ್ಮ ಮನೆಗೆ ಎತ್ಕೊಂಡು ಹೋಗೋಣ. ನಮ್ಮ ಹುಡುಗರಿಗೆ ಇನ್ನೊಂದು ರೌಂಡ್ ಹೋಗಿ ಇಸ್ಕೊಂಬರೋಣ ಅಂತ ಇವಾಗ ಅನ್ಕೊಂತ ಇದ್ದೀನಿ. ನಮ್ಮ ಕಸ್ಟಮರ್ ಅಷ್ಟೊತ್ತಿಗೆ ಬಂದ್ಬಿಡ್ತಾರೇನೋ ಅಂತ ಭಯ ಆಗ್ತಾಯಿತ್ತು ಅಷ್ಟೇ. ಹೋಗಿ ಇನ್ನೊಂದು ರೌಂಡ್ ಇವಾಗ ನಮ್ಮ ಹುಡುಗರಿಗೋಸ್ಕರ ಇಸ್ಕೊಂಬರೋಣ. 4 ಲಡ್ಡು ಕೊಡ್ತಾರೆ, 4 ಜನಕ್ಕೆ ಒಂದೊಂದು ಅಂತ ನೋಡೋಣ. ಇವಾಗ ಹೋಗಿ ಇನ್ನೊಂದು ರೌಂಡು ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು, ನೀವು ಯಾರನ್ನ ಬರಂಗಿದ್ರೆ ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲದ್ರೆ ನಮ್ಮ ಚಾಲಕರಿಗೆ ಲಡ್ಡು ಕೊಡಲ್ಲ ಅಂತ ದಯವಿಟ್ಟು ಫಿಕ್ಸ್ ಆಗಿಬಿಡ್ರಿ. ಲಡ್ಡು ಕೊಡ್ತಾರೆ. ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು 210 ರೂಪಾಯಿ ಕೊಟ್ಟರೆ ವಿತ್ ಬ್ಯಾಗು 4 ಲಡ್ಡು ಇಷ್ಟು ಕೊಡ್ತಾರೆ ಒಂದು ಸರಿಗೆ. ಅದು ಗೊತ್ತಿಲ್ಲದ್ರೆ ಇನ್ನೊಂದು ಕೌಂಟ್ರಲ್ಲಿ ಇವಾಗ ನೋಡೋಣ, ಇದೇನೋ ವರ್ಕೌಟ್ ಇದೆ ಅಂದರೆ ತಿರ್ಗಾ ಇದು ಮಾಡಿರಿ. ಹಂಗನ್ಬಿಟ್ಟು ಪದೇ ಪದೇ ಇದನ್ನೇ ಮಾಡ್ತಾಯಿದ್ರೆ ತಗಲಾಕೊಂಡು ಅದು ಕೊಡ್ತಿದ್ದಂಗೆ ಆಗುತ್ತದೆ. ಕಾರಣ ಫ್ಯಾಮ್ಲಿಗೆ ಬೇಕಾಗಿರೋರು ಬಂದು ಈಸ್ಕೊಂಡು ಹೋಗ್ರಿ. ಸ್ನೇಹಿತರೆ, ಸಕ್ಸಸ್ಫುಲಿ 2 ಸರಿನೂ ಕೂಡ ಲಡ್ಡು ದೆಪ್ಕೊಂಡ್ ಬಂದ್ಬಿಟ್ಟೆ ಹೋಗಿ. ಟೋಟಲಾಗಿ 420 ರೂಪಾಯಿ ಆಯಿತು. 210 ರೂಪಾಯಿ ಕೊಟ್ಟರೆ ಬ್ಯಾಗು 4 ಲಡ್ಡು ಕೊಡ್ತಾರೆ. ಅದೇ ಥರ 400 ರೂಪಾಯಿ ಕೊಟ್ಬಿಟ್ಟು 8 ಲಡ್ಡು ಇಸ್ಕೊಂಡಿದ್ದೀನಿ. ನಮ್ಮ ಹುಡುಗರು 4, ನಮ್ಮ ಮನೆಗೆ ಒಂದು 4 ಅಂತ. ಫುಲ್ ಖುಷಿ ಅನ್ಕೊಳ್ಳಿ. ನಂಗೆ ಗೊತ್ತಿರಲಿಲ್ಲ, ನಮ್ಮ ಹುಡುಗ ಹೇಳಿದ್ದು ಒಳ್ಳೆ ಕೆಲಸ ಆಯಿತು, ಒಂದು thanks ಹೇಳಬೇಕು. ಇವಾಗ ಕಸ್ಟಮರ್ಗೆ ವೆಯ್ಟಿಂಗು, ಇನ್ನೂ ಊಟ ಕೂಡ ಮಾಡಿಲ್ಲ ನಾನು. ಕಸ್ಟಮರ್ ಕಾಸು ಕೊಟ್ಟರೆ ಅದರಲ್ಲೆಲ್ಲ ಇವಾಗ ಪ್ರಸಾದ ಇದು ಲಡ್ಡು ತಗೊಂಡಿದ್ದೆ ಆಗೋಯ್ತು. ಇವಾಗ ಊಟ ಗೀಟ ಮಾಡಿಕೊಂಡು ಓಡೋಣ. ಕಸ್ಟಮರು ಇನ್ನೇನು ಬರ್ತಾರೆ ಇಷ್ಟಲ್ಲೇ ಗೊತ್ತಿಲ್ಲ. 3 ಗಂಟೆ ಆಯಿತು ಟೈಮು, ಇನ್ನೂ ಬಂದಿಲ್ಲ. ಯಾಕೆ ಲೇಟು ಅಂತ ಗೊತ್ತಾಗಿಲ್ಲ. ಯೂಶ್ವಲಿ ಅವರೆಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲ ಒಂದು ಅವರ್ ಒಳಗಡೆ ಬಂದ್ಬಿಡ್ತಾಯಿದ್ರು. ಇವತ್ತು ಯಾಕೆ ಲೇಟ್ ಅಂತ ಗೊತ್ತಾಗಿಲ್ಲ. ಆಮೇಲೆ ನನಗೆ ಹೇಳಿದ್ನಲ್ಲ ಸಾಯಂಕಾಲ ಬ್ಲಾ ಬ್ಲಾ ಕಾರಲ್ಲಿ ಬುಕ್ ಮಾಡಿದ್ದೀನಿ ಅಂತ, ಅದು ಆಲ್ರೆಡಿ ಸೀಟ್ಸ್ ಎಲ್ಲ ಫುಲ್ ಆಗಿದೆ. 5 ಜನನು ಬುಕ್ ಮಾಡ್ಕೊಂಡ್ರೆ ಎಲ್ಲ ಬೆಂಗಳೂರಿಗೇನೆ. ಒಬ್ರ್ಯಾರೋ ಇಲ್ಲೇ ಲೋಕಲ್ ಏನೋ ಬುಕ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಲೋಕಲ್ ಹೋಗೋದು ಹೆವಿ ರಿಸ್ಕು, ಬ್ಯಾಂಗ್ಳೂರ್ ಬರ್ತೀನಿ ಅಂತಂದರು. ಸರಿ ಅಂತ 5 ಜನ ಆಗೋರು ಕ್ಯಾಬಲ್ಲಿ ಇವಾಗ. ಒಬ್ರಿಗೆ ಪ್ರೈಸ್ ಬಂದ್ಬಿಟ್ಟು ಅದೆಲ್ಲ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ, ಇವಾಗ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ತಿರುಪತಿದು ಇವಾಗ ಕಸ್ಟಮರ್ ಬರ್ತಾರೆ, ಕರ್ಕೊಂಡೋಗಿ ಸೀದಾ ಡ್ರಾಪ್ ಮಾಡೋದಷ್ಟೇ ಕತೆ ಕಸ್ಟಮರ್ದು. ಪಾರ್ಕಿಂಗು ನೋಡ್ಬೋದು, ಒಂದು ರೇಂಜ್ ಖಾಲಿ ಹೊಡಿತೈತೆ. ಅಂದರೆ ಜಾಸ್ತಿ ತುಂಬ ಗಾಡಿಗಳೇನು ಕಾಣಿಸ್ತಾ ಇಲ್ಲ. ಈ ಸೀಸನ್ ಟೈಮಲ್ಲಿ ಏನಾರ ಬಂದ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಗಾಡಿಗಳು ಅಂದ್ಕೊಳ್ಳಿ ಇಲ್ಲಿ. ಇದು ಬಾಡಿಗೆ ಎಷ್ಟಪ್ಪ ಮಾತಾಡೋದು ಅಂತಂದರೆ ಟೋಟಲಾಗಿ ಒಟ್ಟು ಬಾಡಿಗೆ ಮಾತಾಡಿರೋದು 10,500. ಬಟ್ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಕಿಲೋಮೀಟ್ರ್ ಲೆಕ್ಕ ಮಾತಾಡಿ ಇದು, ಬಟ್ ಅದು ಒಟ್ಟು ಬಾಡಿಗೆ ಥರ ಆಗಿತ್ತು. ಬಟ್ ಇವಾಗ ಅದು ಕಿಲೋಮೀಟ್ರ್ ಲೆಕ್ಕ ಲೆಕ್ಕ ಹಾಕ್ತಾರೆ, ಏನು ಲೆಕ್ಕ ಹಾಕ್ತಾರೆ ಗೊತ್ತಿಲ್ಲ. ನಮ್ಮ ಕಸ್ಟಮರ್ ಹತ್ರ ಲೆಕ್ಕ ಹಾಕೋ ಡೌಟೆ. ನೋಡೋಣ ಏನು ಮಾಡ್ತಾರೆ ಅಂತ, ಯಾವುದಕ್ಕೊಂದು ಅಪ್ಡೇಟ್ ಕೊಡ್ತೀನಿ, ಸಿಗೋಣ.
ಸ್ನೇಹಿತರೆ, ಒಂದು ಕ್ಷಮೆ ಇರಲಿ ನಿಮ್ಮ ಹತ್ರ. ಏನಕ್ಕಪ್ಪ ಅಂತಂದರೆ ತಿರುಮಲೆಯಿಂದ ಡೈರೆಕ್ಟ್ ನಾನು ಬೆಂಗಳೂರು ಕಡೆ ಹೊರಟೆ, ಬಟ್ ಎಲ್ಲೂ ವೀಡಿಯೋ ಶೂಟ್ ಮಾಡಲಿಲ್ಲ. ಏನಕ್ಕಪ್ಪ ರೀಸನ್ ಅಂತಂದರೆ ನನಗೆ 11:45 ಡ್ರಾಪ್ ಇತ್ತು ಕಂಪ್ನಿಯಲ್ಲಿ, ನಾನು ಬರಲೇಬೇಕಾಗಿತ್ತು. ಎಲ್ಲ ಗಾಡಿ ಅರೇಂಜ್ ಮಾಡಿ ಅನ್ಕೋತಿದ್ರು. ಅದು ಒಂದೇ ಒಂದು ಕಾರಣದಿಂದ ಅಲ್ಲಿಂದ ನಾನ್ ಸ್ಟಾಪ್ ಹೊರಲೇಬೇಕಾಗಿತ್ತು. ಕಸ್ಟಮರ್ನ 5 ಗಂಟೆಗೆ ಡ್ರಾಪ್ ಮಾಡಿದೆ ರೈಲ್ವೆ ಸ್ಟೇಷನ್ಗೆ. 5 ಗಂಟೆಗೆ ಡ್ರಾಪ್ ಮಾಡಿಬಿಟ್ಟು 5:30ಗೆ ಅಲ್ಲಿ ಬ್ಲಾ ಬ್ಲಾ ಆ್ಯಪಲ್ಲಿ ನಾನು ಹೇಳೋದ್ನಲ್ಲ, ಬ್ಲಾ ಬ್ಲಾ ಆ್ಯಪಲ್ಲಿ ಬುಕ್ ಮಾಡ್ಕೊಂಡಿದ್ರು 4 ಜನ ಅಂತ. ಅವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಎಲ್ಲ ಆನ್ the ವೇನೆ ಬೈಪಾಸಲ್ಲಿ ಇದ್ದಿದ್ದು. ಎಲ್ಲರನ್ನ ಪಿಕ್ ಮಾಡಿಕೊಂಡು ಸೀದಾ ಕರ್ಕೊಂಬಂದು ಹೆಬ್ಬಾಳಲ್ಲಿ ಅವನು ಎಲ್ಲ 4 ಜನದಲ್ಲಿ ಒಬ್ಬ ಮಾತ್ರ ಹೆಬ್ಬಾಳ ಡ್ರಾಪ್ ಇದ್ದಿದ್ದು. ಇನ್ನು 3 ಜನ ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಹತ್ರ ಇಳ್ಕೊಂಡ್ರು, KR Puram ಹತ್ರ. 3 ಜನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಹೆಬ್ಬಾಳ ಹತ್ರ ಬಂದು ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಕಂಪ್ನಿಗೆ ಹೋಗಿ ಇಮಿಡಿಯೇಟ್ ನಾನು ಹೋಗಿದ ತಕ್ಷಣ ಡ್ರಾಪ್ ಇತ್ತು. ಹಂಗೆ ಎಂಪ್ಲಾಯಿನ ಪಿಕ್ ಮಾಡಿಕೊಂಡು ಸೀದಾ ನಾಗವಾರಲ್ಲಿ ಡ್ರಾಪ್ ಮಾಡಿ ತಿರ್ಗಾ ವಾಪಸ್ ಬಂದು ಮಲ್ಕೊಂಡು 1 ಅವರ್ ಏನೋ ಮಲಗಿದ್ದೆ. ಆಮೇಲೆ ಮತ್ತೆ ವೈಟ್ ಫೀಲ್ಡ್ ಡ್ರಾಪ್ ಇತ್ತು 2:45ದು. ಆ ವೈಟ್ ಫೀಲ್ಡ್ ಡ್ರಾಪ್ ಮುಗಿಸ್ಕೊಂಡು ಆಮೇಲೆ ನಾನು ಮನೆಗೆ ಬಂದಿದ್ದು. ಲೈಕ್ ಎಲ್ಲೂ ಒಂದು 5 ನಿಮಿಷ ನಂಗೆ ನಿಲ್ಸೋಕ್ಕೂ ಟೈಮ್ ಇರಲಿಲ್ಲ. ಅವ್ರ ಪಾಪ ಬ್ಲಾ ಬ್ಲಾ ಕಾರೆಲ್ಲ ಅವ್ರು ಹತ್ಕೊಂಡಿದ್ರು, ಅವರು ಕೇಳ್ತಾಯಿದ್ರು ಬ್ರದರ್ ಊಟಕ್ಕೆಲ್ಲ ನಾನು ಸೈಡ್ಗೆ ಹಾಕ್ತೀರಿ ಏನು ಕತೆ ಅಂತ. ನಾನು ಎಲ್ಲೂ ಸೈಡ್ಗೆ ಹಾಕೋ ಟೈಮ್ ಇಲ್ಲ ಬ್ರದರ್, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ಅರ್ಜೆಂಟ್ ಕಂಪ್ನಿಗೆ ಹೋಗಬೇಕು ಅಂತ. ನಾನ್ ಸ್ಟಾಪ್ ಅಲ್ಲಿಂದ ಒಂದು ಹಿಂಗೆ ಚಚ್ಕೊಂಡು, ಸುಳ್ಳಲ್ಲಿ ಹೊಡೆದು ಚಚ್ಕೊಂಡೇ ಬಂದೆ. ಫುಲ್ ಫಾಸ್ಟಾಗಿ ಬೇಗ ಬೇಗ ಬಂದು ಇಲ್ಲಿ ಡ್ರಾಪ್ ಮುಗಿಸ್ಕೊಂಡು, ಯಾಕಂದರೆ ಕಂಪ್ನಿಯಲ್ಲಿ ಮತ್ತೆ ಅದೊಂದು ಕಿರಿಕಲ್ಲ, ಸುಮ್ಮನೆ ಯಾಕೆಪ್ಪ ಅಂದ್ಬಿಟ್ಟು ಲಾಗಿನ್ ಏನು ಮಾಡಲಿಲ್ಲ. ಬಟ್ ಬೇರೆ ಲಾಗೌಟು, ಎರಡು ಮುಕ್ಕಾಲು ಲಾಗೌಟೆ ಮನೆ ಕಡೆ ಬಂದ್ಬಿಟ್ಟೆ. ನೋಡೋಣ ನೆಕ್ಸ್ಟ್ ಟೈಮು ಯಾವಾಗ ನಾನು ಬಂದಾಗ ಬ್ಲಾ ಬ್ಲಾದ ಬಗ್ಗೆ ಯಾವಾಗ ಅಕಸ್ಮಾತ್ ಇಲ್ಲ ನಾನು ಹೋದಾಗ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಸದ್ಯದಲ್ಲಿ ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಅಕಸ್ಮಾತ್ ಯಾರ್ಯಾರು ಗೊತ್ತಿದೆಯೋ ಅದ್ರಲ್ಲಿ ಗೊತ್ತಿರೋ ಎಸ್ ಅಂತ ಹಾಕಿ, ಗೊತ್ತಿಲ್ಲದಿರೋ ನೋ ಅಂತ ಹಾಕಿ. ತುಂಬ ಜನ ನೋ ಅಂತ ಬಂತಂದರೆ ಅದ್ರ ಬಗ್ಗೆ ಒಂದು ಖಂಡಿತ ವೀಡಿಯೋ ಮಾಡೇ ಮಾಡ್ತೀನಿ. ಯಾಕಂದರೆ ನಾನೇ ಒಂದು ಪರ್ಸ್ನಲಾಗಿ ಯಾವುದೋ ಒಂದು ಬುಕ್ಕಿಂಗ್ ಮಾಡಿಕೊಂಡು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಅಷ್ಟೇ ಇವತ್ತಿನ ವೀಡಿಯೋ. ಆಮೇಲೆ ಲೈಕ್ ಅಮೌಂಟೆಲ್ಲ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಲೈಕ್ ಬಾಡಿಗೆ 10,500 ಮಾತಾಡಿದ್ದು, ಟಿಪ್ಸ್ ಒಂದು 1,000 ರೂಪಾಯಿ ಕೊಟ್ಟರು, 1,500 ಲೈಕ್ 11,500 ಆಯಿತು. ಆಮೇಲೆ ಲೈಕ್ ಊಟ ತಿಂಡಿಗೆಲ್ಲ ಒಂದು 500 ರೂಪಾಯಿ ಅಂತ ಕೊಟ್ಟಿದ್ರು, ಅಲ್ಲಿ ಖರ್ಚೆಲ್ಲ ಉಳಿಸ್ಕೊಂಡು ಸ್ವಲ್ಪ ಮ್ಯಾನೇಜ್ ಮಾಡಿದ್ದೀನಿ. ಆಮೇಲೆ ಬ್ಲಾ ಬ್ಲಾ ಕಾರಲ್ಲಿ 4 ಜನನ ಆ ಕಡೆಯಿಂದ ಹಾಕ್ಕೊಂಬಂದೆ. ಒಬ್ಬರಿಗೆ ಬಂದ್ಬಿಟ್ಟು 530 ರೂಪಾಯಿ ಇತ್ತು. ಟೋಟಲಾಗಿ 2,000, ಅದೇ ಒಂದು ಟೋಟಲಾಗಿ ಒಂದು ಹತ್ತತ್ರ ಒಂದು 3,000 ಅಂದ್ಕೊಳ್ಳಿ, ಸಾರಿ 3,000 ಅಂತ 2,090 ರೂಪಾಯಿ, 2,200 ರೂಪಾಯಿ ಆಗೈತೆ ಆಜು ಬಾಜು. ಅಲ್ಲೊಂದು 2,000 ಬಂತು. ಟೋಟಲ್ ಒಂದು 13,500 14,000 ರೂಪಾಯಿ ಆಗೈತೆ ಬಿಸ್ನೆಸ್ಸು, ಏನು ಮೋಸ ಏನಿಲ್ಲ. ಅಷ್ಟೇ, ವೀಡಿಯೋ ಇಲ್ಲಿಗೆ ಹೇಳಿ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವೀಡಿಯೋಲಿ. ಅಲ್ಲಿವರೆಗೂ take care, tata, bye bye. Video ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋಲಿ. ಬಾಯ್.